Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಬೇಡ ಅಂತ ಬಿಸಾಕುವ ಹಳೆಯ ಶರ್ಟನ್ನು ಯೂಸ್ ಮಾಡಿಕೊಂಡು ನಾವು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು. ನೋಡಿ, ಹಳೆಯ ಜೆಂಟ್ಸ್ ಶರ್ಟ್ ಇರುತ್ತಲ್ವ, ಇದು ಹಳೇದಾಯಿತು ಅಂತನೋ ಅಥವಾ ಸ್ವಲ್ಪ ಎಲ್ಲಾದರೂ ಹರಿದಿದೆ ಅಥವಾ ಐರನ್ ಮಾಡುವಾಗ ಏನಾದರೂ ಸುಟ್ಟಿದೆ ಅಂತನೋ ಅಥವಾ ತುಂಬ ಹಾಕಿ ಹಾಕಿ ಬೇಜಾರಾಯಿತು ಅಂತನೋ ನಾವು ಯಾವುದಾದ್ರು ಒಂದು ಕಾರಣಕ್ಕೆ ಇದನ್ನು ಬಿಟ್ಬಿಟ್ಟಿರ್ತೀವಿ ಅಲ್ವಾ ಹಾಕೋದನ್ನು. ಸೊ ಅಂಥ ಶರ್ಟ್ಗಳನ್ನು ನೀವು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು. ಸೊ ಅದನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನೀಗ ತೊಗೊಂಡಿರೋ ಈ ಶರ್ಟು ತುಂಬ ವರ್ಷದಿಂದ ಹಾಕಿ ಹಾಕಿ ಬೇಜಾರಾಯಿತು ಅಂತ ಬಿಟ್ಟಿರುವ ಶರ್ಟ್ ಇದು. ಸೊ ಈ ಶರ್ಟನ್ನು ನಾನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಕೊನೆಗೆ ಒಂದು ಲೈಕ್ ಮಾಡಿನೇ ಹೋಗಬೇಕು, ಹಾಗೆ ಹೋಗ್ಕೂಡ್ದು. ನೋಡಿ, ಈ ರೀತಿ ಫಸ್ಟ್ ನೀವು ಶರ್ಟನ್ನು ಹಾಸ್ಕೊಳ್ಬೇಕು. ನೋಡಿ, ಈಗ ನಾನೇನು ಮಾಡ್ತಿದ್ದೀನಿ, ಈ ಸ್ಲೀವ್ಸಿನ ಭಾಗವನ್ನು ಕಟ್ ಮಾಡ್ಕೊಳ್ತೀನಿ. ಏಕೆಂದರೆ ನಾನು ಮಾಡ್ತಿರೋ ಈ ವಸ್ತುವಿಗೆ ಸ್ಲೀವ್ಸು ಬೇಕಾಗಿಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈ ರೀತಿ ಫಸ್ಟ್ ನೀವು ಶರ್ಟನ್ನು ಹೀಗೆ ಹಾಸ್ಕೊಂಡ್ಬಿಟ್ಟು ಫಸ್ಟು ಬಟನನ್ನು ಎಲ್ಲದನ್ನು ಕೂಡ ಕ್ಲೋಸ್ ಮಾಡ್ಕೊಂಡ್ಬಿಡಿ. ಎಲ್ಲ ಬಟನನ್ನು ಕ್ಲೋಸ್ ಮಾಡ್ಕೊಳ್ಳಿ, ಅಥವಾ ನೀವು ಹಾಗೆ ಕಟ್ ಮಾಡಿದರೂ ನಡೆಯುತ್ತೆ. ಫಸ್ಟ್ ನಾನೇನು ಮಾಡ್ತಾ ಇದ್ದೀನಿ, ಈಗ ಸ್ಲೀವ್ಸನ್ನು ಕಟ್ ಮಾಡ್ತಾ ಇದ್ದೀನಿ. ಸ್ಲೀವ್ಸನ್ನು ಕಟ್ ಮಾಡ್ಕೊಂಡು ಬಂದು ನಿಮಗೆ ಎರಡೂ ಬದಿಯಲ್ಲೂ ಸ್ಲೀವ್ಸನ್ನು ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಾನು ಶರ್ಟಿನ ಸ್ಲೀವ್ಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಈ ಕಾಲರ್ ಇದೆಯಲ್ಲ, ಈ ಶರ್ಟಿನ ಕಾಲರ್ನ ನಾನು ಮೇಲ್ಗಡೆ ಇಲ್ಲಿ ನೋಡಿ, ನೀವು ವಿಡಿಯೋ ನೋಡಿದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ನಾನು ಈ ಭಾಗವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಕಾಲರಲ್ಲಿ ನಾನು ಈ ಭಾಗವನ್ನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ಸು ಎರಡೂ ಬದಿಯಲ್ಲೂ ಸ್ಲೀವ್ಸು, ಹಾಗೆಯೇ ಈ ಕಾಲರ್ ಭಾಗವನ್ನು ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಕಟ್ ಮಾಡ್ಕೊಂಡ ನಂತರ ಏನು ಮಾಡ್ತಿದ್ದಾರೆ ಅನ್ನೋ ಅಂತ ಹೇಳಿ ನೀವು ಕೇಳಿದರೆ, ನೋಡಿ, ಇದನ್ನು ಫಸ್ಟು ಕ್ಲೋಸ್ ಮಾಡ್ಕೊಂಡ್ಬಿಡಿ. ಎಲ್ಲ ಬಟನನ್ನು ನೀವು ಫಸ್ಟು ಕ್ಲೋಸ್ ಮಾಡ್ಕೊಂಡ್ಬಿಡಿ. ಎಲ್ಲ ಬಟನ್ ಕ್ಲೋಸ್ ಮಾಡಿಕೊಂಡು ಈ ಶರ್ಟನ್ನು ಉಲ್ಟಾ ಮಾಡ್ಕೋಬೇಕು. ಈ ಶರ್ಟನ್ನು ಉಲ್ಟಾ ಮಾಡಿಕೊಂಡು ನೀವೇನು ಮಾಡಬೇಕು, ನಾನು ಎಲ್ಲಿ ತೋರಿಸ್ತೀನಲ್ಲ ಅಲ್ಲೆಲ್ಲ ನೀಟಾಗಿ ಹೊಲಿಗೆ ಹಾಕ್ಕೊಂಡು ಬರಬೇಕು. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಹೊಲಿಗೆ ಹಾಕೋಕ್ಕೂ ಮುಂಚೆ ಈ ಬಟನನ್ನು ಫುಲ್ ನೀಟಾಗಿ ಕ್ಲೋಸ್ ಮಾಡ್ಕೊಂಡು ಬಿಡಿ. ಫ್ರೆಂಡ್ಸ್, ನೀವು ಆಲ್ರೆಡಿ ಇವಾಗ ನಮ್ಮ ಚಾನಲ್ನಲ್ಲಿ ನೋಡಿರ್ಬೋದು, ಹಳೆ ಶರ್ಟ್ಗಳನ್ನು ಯೂಸ್ ಮಾಡಿಕೊಂಡು ಯಾವ್ಯಾವ ರೀತಿ ನಾವು ಬೇರೆ ಬೇರೆ ವಸ್ತುವನ್ನು ತೋರಿಸಿದ್ದೀವಿ ಅಂತ ನಾವು ಆಲ್ರೆಡಿ ಇವಾಗ ವಿಡಿಯೋ ಹಾಕಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ವಿಡಿಯೋನ ಚೆಕ್ ಮಾಡಿ. ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಹೋಗಿ ಚೆಕ್ ಮಾಡಿದರೆ ಆಯಿತು, ನಿಮಗೆ ಹಲವಾರು ವಿಡಿಯೋಗಳು ಬೆಸ್ಟ್ ಔಟ್ ಆಫ್ ವೇಸ್ಟಲ್ಲಿ ಸಿಗುತ್ತೆ. ನೈಟಿ ಯೂಸ್ ಮಾಡಿಕೊಂಡು ಹೇಗೆ ಮಾಡ್ಬೋದು, ಸೀರೆ ಯೂಸ್ ಮಾಡಿಕೊಂಡು ಏನು ಮಾಡ್ಬೋದು, ಹಾಗೆಯೇ ಬನಿಯನ್ ಯೂಸ್ ಮಾಡ್ಕೊಂಡು ಏನು ಮಾಡ್ಬೋದು, ಹೀಗೆ ನಾನಾ ರೀತಿಯ ವಿಡಿಯೋಗಳು ನಿಮಗೆ ಸಿಗುತ್ತವೆ ಅಲ್ಲಿ. ನೋಡಿ, ಫಸ್ಟ್ ನಾನೇನು ಮಾಡ್ತಾಯಿದ್ದೀನಿ, ಇವಾಗ ಈ ಶರ್ಟಿನ ಪೂರ್ತಿ ಬಟನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕೊಂಡ ನಂತರ ಇದೇನು ನಾವು ಸ್ಲೀವ್ಸನ್ನು ಕಟ್ ಮಾಡಿದ್ವಲ್ವ, ಹಾಗಾಗಿ ಆ ಭಾಗವನ್ನು ಈಗ ನಾವು ಹೊಲಿದುಕೊಂಡು ಬರಬೇಕು. ನೀವು ಕೈಯಲ್ಲಾದರೂ ಹೊಲಿಬೋದು ಅಥವಾ ಮಿಷನ್ನಲ್ಲಾದರೂ ಹೊಲಿಬಹುದು. ಈಗ ನೋಡಿ, ಹೊಲಿಯೋದನ್ನು ತೋರಿಸಿದರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಹೊಲಿಯೋದನ್ನು ತೋರಿಸ್ತಾ ಇಲ್ಲ, ಜಸ್ಟ್ ನಿಮಗೆ ಎಲ್ಲಿ ಹೊಲಿಬೇಕು ಅನ್ನೋದನ್ನು ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಸ್ಲೀವ್ಸನ್ನು ನಾವೀಗ ಕಟ್ ಮಾಡ್ಕೊಂಡಿದ್ವಲ್ಲ, ಈ ಸ್ಲೀವ್ಸಿನ ಭಾಗವನ್ನು ನಾನು ಹೊಲಿದ್ಕೊಂಡು ಬರ್ತಾ ಇದ್ದೀನಿ. ಎರಡೂ ಬದಿಯಲ್ಲೂ ಕೂಡ ಸ್ಲೀವ್ಸನ್ನು ನಾನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಹಾಗೆಯೇ ನೋಡಿ, ಈ ಎಂಡಲ್ಲಿ ಲಾಸ್ಟಲ್ಲಿ ತುದಿಗಿರುತ್ತಲ್ಲ, ಇಲ್ಲೂ ಕೂಡ ನೀಟಾಗಿ ಹೀಗೆ ನೀವು ಮಡಚ್ಕೊಂಡ್ಬಿಟ್ಟು ಇಲ್ಲೂ ಕೂಡ ಒಂದು ಹೊಲಿಗೆನ ಹಾಕ್ಕೊಂಡು ಬರಬೇಕು. ಇಲ್ಲೂ ಕೂಡ ಹೊಲಿಗೆ ಹಾಕ್ಕೊಂಡು ನಂತರ ಕಾಲರ್ ಏನು ಕಟ್ ಮಾಡ್ಕೊಂಡಿದ್ರಲ್ಲ ನೀವು, ಅಲ್ಲೂ ಕೂಡ ಹೊಲಿಗೆ ಹಾಕೋಬೇಕಾಗತ್ತೆ. ನೋಡಿ, ಹೀಗೆ ಈ ಥರ ಈ ರೀತಿ ನೀವು ಹೊಲಿಗೆನ ಹಾಕ್ಕೊಂಡು ಬನ್ನಿ. ನೀವು ಕೈಯಲ್ಲೂ ಕೂಡ ಹೊಲಿಗೆ ಹಾಕ್ಕೊಂಡು ಬರ್ಬೋದು, ಏನಿಲ್ಲ, ಜಸ್ಟ್ 10 ನಿಮಿಷದಲ್ಲಿ ಮುಗಿದು ಹೋಗ್ಬಿಡುತ್ತೆ ಈ ನಾವು ಮಾಡಬೇಕಾಗಿರುವಂತಹ ವಸ್ತು. ನೀಟಾಗಿ ನೀವು ಒಂದು ಹೊಲಿಗೆನ ಹಾಕ್ಕೊಂಡು ಬಂದರೆ ಆಯಿತು. ಇನ್ನೇನು, ನೀವು ಮಿಷನ್ನಲ್ಲಿ ಹೊಲಿಗೆ ಹಾಕಿದರೆ ಸ್ವಲ್ಪ ಬಾಳಿಕೆ ತುಂಬ ದಿನ ಬರುತ್ತೆ, ಕೈಯಲ್ಲಿ ಹೊಲಿಗೆ ಹಾಕಿದರೆ ಅಷ್ಟು ಬಾಳಿಕೆ ಬರೋದಿಲ್ಲ, ಅದ್ರಿಗಿಂತ ಸ್ವಲ್ಪ ಕಮ್ಮಿ ಬಾಳಿಕೆ ಬರುತ್ತೆ ಅಂತ ಹೇಳಿ ಹೇಳ್ಬೋದು ಅಷ್ಟೇ. ನೋಡಿ, ನಾನಿವಾಗ ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ, ಇವಾಗ ನಾನು ಪೂರ್ತಿಯಾಗಿ ಇದನ್ನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೀವು ನಿಮಗೆ ಹೇಗೆ ತೋರಿಸಿದ್ನಲ್ಲ, ಎರಡೂ ಬದಿಯಲ್ಲಿ ಸ್ಲೀವ್ಸಿಗೆ ಹಾಗೆಯೇ ಲಾಸ್ಟಲ್ಲಿ ಹಾಗೆಯೇ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಈ ಕಾಲರ್ ಭಾಗವನ್ನು ಅಲ್ಲಿ ನಾನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ಹೊಲಿಗೆ ಹಾಕೊಂಡ ನಂತರ ನಾವು ಬಟನನ್ನು ಕ್ಲೋಸ್ ಮಾಡಿದ್ವಲ್ಲ, ಅದನ್ನು ನಾವು ಬಿಚ್ಚೋಣ. ನೋಡಿ, ಹೀಗೆ ನಾವು ಈಗ ಉಲ್ಟಾ ಮಾಡಿಬಿಟ್ಟು ಇದನ್ನು ಹೊಲಿಗೆ ಹಾಕ್ಕೊಂಡು ಬಂದಿದ್ವಿ. ನಂತರ ಈ ಬಟನನ್ನು ಬಿಚ್ಚಿಬಿಟ್ಟು ಮತ್ತೆ ಅದನ್ನು ಸೀದಾ ಮಾಡೋಣ. ಈ ಸೀದಾನ ಮಾಡಿಬಿಟ್ರೆ ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿರ್ಬೋದು ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಎಸ್, ನಾವೀಗ ಈ ಹಳೆ ಶರ್ಟನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ದಿಂಬಿನ ಕವರನ್ನು ನಾನು ಮಾಡ್ತಾ ಇದ್ದೀನಿ. ಈ ಶರ್ಟಿನ ಬಟ್ಟೆ ಗಟ್ಟಿಯಾಗಿರೋದ್ರಿಂದ ತುಂಬ ದಿನಗಳವರೆಗೂ ಕೂಡ ಬಾಳಿಕೆಯಲ್ಲಿ ಬರುತ್ತೆ. ನೀವು ರೋಡ್ ಸೈಡಲ್ಲಿ, ನೀವು ಫುಟ್ಪಾತಲ್ಲೆಲ್ಲ ಈಗ ದಿಂಬಿನ ಕವರನ್ನು ತೊಗೊಂಡ್ಬಿಟ್ರೆ ಅದು ಬಾಳಿಕೆ ಬರೋದೇ ಇಲ್ಲ, ಹೆಚ್ಚಿನದಾಗಿ ಅದು ಬೇಗನೆ ಹರಿದು ಹೋಗಿಬಿಡುತ್ತೆ. ಒಂದು 3 ಮಂತ್ಸ್ ಇದ್ದರೆ ಅದೇ ಹೆಚ್ಚಾಯಿತು ಅಂತಲೇ ಹೇಳಬಹುದು. ಮತ್ತು ಅದನ್ನು ತಂದುಬಿಟ್ಟು ಅದಕ್ಕೂ ಕೂಡ ಒಂದು 50 ಅಥವಾ 80 ರೂಪಾಯಿಯನ್ನು ಕೊಟ್ಬಿಟ್ಟು ತಂದಿರ್ತೀವಿ, ಮತ್ತೆ ಒಂದು 20-30 ಕೊಟ್ಬಿಟ್ಟು ಅದನ್ನು ಮತ್ತೆ ಹೊಲಿಗೆ ಹಾಕಿಸ್ಕೊಳ್ಬೇಕಾಗತ್ತೆ.
ಸೊ ಹಾಗಾಗಿ ನಾನು ತೋರಿಸ್ಕೊಡೋ ರೀತಿಯಲ್ಲಿ ನೀವು ಈಗ ಸ್ಟಿಚ್ ಮಾಡಿಬಿಟ್ರೆ 100 ರೂಪಾಯಿದಲ್ಲಿ ಆಗುವಂತಹ ಕೆಲಸನ ಜಸ್ಟ್ 10 ರೂಪಾಯಲ್ಲಿ ನೀವು ಮುಗಿಸ್ಕೊಂಡ್ಬಿಡಬಹುದು. ನೋಡಿ, ಈ ರೀತಿ ನಾವು ಸ್ಟಿಚ್ ಮಾಡಿದ ನಂತರ ನಾನು ಇದಕ್ಕೆ ಈಗ ನೀವು ದಿಂಬನ್ನು ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಪೂರ್ತಿಯಾಗಿ ದಿಂಬನ್ನು ನೀಟಾಗಿ ಒಳಗಡೆ ಹಾಕಿಬಿಟ್ಟು ಇದನ್ನು ಬಟನನ್ನು ಕ್ಲೋಸ್ ಮಾಡಿದರೆ ಆಯಿತು. ತುಂಬಾ ನೀಟಾಗೆ ಕಾಣಿಸುತ್ತೆ, ಹಾಗೆ ಬಾಳಿಕೆ ಕೂಡ ಬರುತ್ತೆ. ಹಾಗೆಯೇ ಹಳೆ ಬಟ್ಟೆನ ನಾವು ಯೂಸ್ ಮಾಡಿದ ಹಾಗೂ ಕೂಡ ಆಗುತ್ತೆ. ಹಾಗೆ ಬಿಸಾಕೋ ಬದಲು ಈ ರೀತಿ ಯೂಸ್ ಮಾಡಿಕೊಂಡು ನಾವು ಬಿಸಾಕಬಹುದು ಅಷ್ಟೇ. ನೋಡಿ, ವಾಶ್ ಮಾಡುವಾಗ ಬಟನನ್ನು ನೀವು ಬಿಚ್ಚಿಬಿಟ್ಟು ವಾಶಿಗೆ ಹಾಕಿದರೆ ಆಯಿತು. ನೋಡಿ, ಈ ಬಟನನ್ನು ಇದೇನಿರುತ್ತಲ್ವ ಆ ಪ್ಲೇಸನ್ನು ನೀವು ಕೆಳಗಡೆ ಹಾಕಿಬಿಟ್ಟು ಮೇಲ್ಗಡೆ ನೀವು ಈ ರೀತಿ ಯೂಸ್ ಮಾಡೋದ್ರಿಂದ ಕಂಫರ್ಟಬಲ್ ಆಗು ಕೂಡ ಇರುತ್ತೆ. ಬಟನ್ ಇರೋ ಕಡೆ ನಾವು ಮಲಗಿದ್ರೆ ಕೂದಲೆಲ್ಲ ಸಿಕ್ಕೊಂಡ್ಬಿಟ್ಟು ಹಾಳಾಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ನೀವು ಈ ರೀತಿ ಇದನ್ನು ಯೂಸ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಬಾಳಿಕೆ ಕೂಡ ಬರುತ್ತೆ. ಹಳೆಯದಾದಂತಹ ಶರ್ಟನ್ನು ಹೇಗೆ ಯೂಸ್ ಮಾಡಬಹುದು ಅಂತ ತಿಳ್ಕೊಂಡ್ರಿ ಅಲ್ವಾ? ಈಗ ಹಳೆಯದಾದಂತಹ ಟೀ ಶರ್ಟನ್ನು ಹೇಗೆ ಯೂಸ್ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ.
ಮೊದಲನೇದಾಗಿ ನಾನು ಟೀ ಶರ್ಟನ್ನು ನೋಡಿ ಈ ರೀತಿ ಹಾಸ್ಕೊಂಡಿದ್ದೀನಿ. ನಂತರ ಅದರ ಸ್ಲೀವ್ಸನ್ನು ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಫಸ್ಟು ಸ್ಲೀವ್ಸನ್ನು ನೀವು ಎರಡು ಬದಿಯಲ್ಲೂ ಕೂಡ ಕಟ್ ಮಾಡಿ ತೆಗೆದಿಟ್ಕೊಳ್ಳಿ. ನೋಡಿ, ಈ ವಿಡಿಯೋ ಟೈಲರಿಂಗ್ ಮಾಡ್ತಿರೋರಿಗಂತೂ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬಹುದು. ಹೆಣ್ಮಕ್ಳು ಈ ವಿಡಿಯೋ ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ನೋಡಿ, ಫಸ್ಟು ನಾನು ಹಳೆಯದಾಗಿರುವಂತಹ ಒಂದು ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಆ ಟೀ ಶರ್ಟನ್ನು ಸ್ಲೀವ್ಸನ್ನು ಎರಡೂ ಬದಿಯಲ್ಲೂ ಕೂಡ ಕಟ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ನೋಡಿ, ಇವೆರಡೂ ಸ್ಲೀವ್ಸನ್ನು ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದನ್ನು ಹಾಗೆ ಬಿಸಾಕ್ಲಿಕ್ಕೂ ಹೋಗಬೇಡಿ, ಸ್ಲೀವ್ಸು ಅದು ಮತ್ತೆ ಯಾವುದಕ್ಕಾದರೂ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಸ್ಲೀವ್ಸನ್ನು ಆ ಸೈಡ್ ಈ ಸೈಡ್ ಕಟ್ ಮಾಡಿ ಇಟ್ಕೊಂಡ ನಂತರ ನೀವೇನು ಮಾಡಿ, ಈ ಟೀ ಶರ್ಟನ್ನು ಉಲ್ಟಾ ಮಾಡಿ ಇಟ್ಕೊಳ್ಳಿ. ನೋಡಿ, ಇದೇನೀಗ ಸೀದಾ ಇದೆಯಲ್ಲ, ಈ ಟೀ ಶರ್ಟನ್ನು ನಾನೀಗ ಉಲ್ಟಾ ಮಾಡ್ತಾ ಇದ್ದೀನಿ. ಇದನ್ನು ಉಲ್ಟಾ ಮಾಡಿದ ಮೇಲೆ ನೋಡಿ, ಇಷ್ಟು ದೊಡ್ಡ ಟೀ ಶರ್ಟು ಬೇಡ ನಮಗೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಮೇಲ್ಗಡೆ ಬದಿಯಲ್ಲಿ, ಮೇಲ್ಗಡೆ ಇದೇನು ಕಾಲರಿನ ನೆಕ್ಕು ಇತ್ತಲ್ಲ, ಅಲ್ಲಿ ನಾನು ನೋಡಿ ಇಷ್ಟು ನಾನೀಗ ಮಡಚಿ ತೋರಿಸಿದ್ನಲ್ಲ ಅಷ್ಟು ಭಾಗದಷ್ಟು ನಾನೀಗ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇದಿಷ್ಟು ನೀವು ಮೇಲ್ಗಡೆ ಭಾಗವನ್ನು ನಾನೇನು ತೋರಿಸ್ತಿದ್ದೀನಲ್ಲ ಅದನ್ನು ನೀವು ವಿಡಿಯೋ ನೋಡಿದರೆ ಕ್ಲಿಯರಾಗಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಮೇಲ್ಗಡೆ ಕಟ್ ಮಾಡೋವರೆಗೂ ಈ ವಿಡಿಯೋನ ಯಾರು ಲೈಕ್ ಮಾಡ್ದೇ ಹಾಗೆ ನೋಡ್ತಿದ್ದೀರಲ್ಲ, ಪ್ಲೀಸ್ ಈಗಲೇ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮಾತ್ರ ಮರೀಲೇಬಾರ್ದು, ಓಕೆನಾ? ನೋಡಿ, ಮೇಲ್ಗಡೆ ಭಾಗವನ್ನು ಈಗ ನಾನು ಟೀ ಶರ್ಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಮೇಲ್ಗಡೆ ಕಟ್ ಮಾಡಿರುವಂತಹ ಟೀ ಶರ್ಟನ್ನು ನಾನು ಹೊಲಿಗೆ ಹಾಕ್ಕೊಳ್ಬೇಕು. ನೀವು ಮಿಷಿನಲ್ಲಿ ಹಾಕ್ಕೊಂಡ್ರೂ ನಡೆಯುತ್ತೆ ಅಥವಾ ಕೈಯಲ್ಲಿ ಸ್ಟಿಚ್ ಮಾಡಿದರೂ ಕೂಡ ನಡೆಯುತ್ತೆ. ನಾನಿಲ್ಲಿ ಸೂಜಿ ದಾರನ ತೊಗೊಂಡ್ಬಿಟ್ಟು ಕೈಯಲ್ಲೇ ಸ್ಟಿಚ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸೂಜಿ ದಾರಕ್ಕೆ ನಾನು ಜಸ್ಟ್ ಎರಡು ಎಳೆ ದಾರವನ್ನು ತೊಗೊಂಡಿದ್ದೀನಿ ಅಷ್ಟೇ. ಪೋಣಿಸ್ಕೊಂಡ್ಬಿಟ್ಟು ಒಂದು ನಾಟನ್ನು ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡ ನಂತರ ಕೆಳಗಡೆ ಭಾಗವನ್ನು ನಾವೇನು ಕಟ್ ಮಾಡಿಟ್ಕೊಂಡ್ವಲ್ಲ ಆ ಬದಿಯಲ್ಲಿ ನೀವು ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಮಿಷಿನಲ್ಲಿ ಮಾಡಿದರೆ ತುಂಬ ದಿನದವರೆಗೂ ಕೂಡ ಅದು ಬಾಳಿಕೆಯಲ್ಲಿ ಬರುತ್ತೆ. ಬಟ್ ಕೈಯಲ್ಲಿ ನೀವು ಅದನ್ನು ಹೊಲಿಗೆ ಹಾಕಿದರೆ ಸ್ವಲ್ಪ ಮಿಷನಲ್ಲಿ ಹಾಕಿದ್ಕಿಂತನೂ ಸ್ವಲ್ಪ ಬಾಳಿಕೆ ಬರೋದು ಕಮ್ಮಿ. ಬಟ್ ನಾನು ನಿಮಗೆ ಇಲ್ಲಿ ವಿಡಿಯೋದ ತೋರಿಸ್ಲಿಕ್ಕೋಸ್ಕರ ನಾನು ಇಲ್ಲಿ ಕೈಯಲ್ಲೇ ಹೊಲಿಗೆ ಹಾಕ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಪೂರ್ತಿಯಾಗಿ ನಾನು ಇಲ್ಲಿ ಹೊಲಿಗೆನ ಹಾಕ್ಕೊಂಡು ಬರ್ತೀನಿ. ಹೊಲಿಗೆ ಹಾಕ್ಕೊಂಡು ಬಂದುಬಿಟ್ಟು ನಿಮಗೆ ತೋರಿಸ್ತೀನಿ. ಹಾಗೆಯೇ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಕಾಣಿಸುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿ. ಅದರಲ್ಲಿ ಆಲನ್ನು ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿದರೆ ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿ, ಈ ರೀತಿ ಟೀ ಶರ್ಟನ್ನು ನಾನು ಫುಲ್ ನಾವೇನು ಕಟ್ ಮಾಡಿದ್ವಲ್ಲ ಆ ಬದಿಯಲ್ಲಿ ಪೂರ್ತಿ ನಾನು ಸ್ಟಿಚ್ ಮಾಡಿಕೊಂಡು ಬಂದಿದ್ದೀನಿ. ಇವಾಗ ಲಾಸ್ಟಲ್ಲಿ ನಾನು ಎಡ್ಜಿಗೆ ಒಂದು ನಾಟನ್ನು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ, ನಾವು ಸ್ಟಿಚ್ ಮಾಡೋದು ನೀವು ನೋಡ್ತಾ ಇರ್ಬೋದು. ಇವಾಗ ಈ ರೀತಿ ಸ್ಟಿಚ್ ಮಾಡಿ ನಂತರ ನೀವು ಉಲ್ಟಾ ಮಾಡ್ಕೊಂಡಿದ್ರಲ್ವ, ಅದನ್ನು ಸೀದಾ ಮಾಡ್ಕೊಳ್ಳಿ. ಈ ಟೀ ಶರ್ಟನ್ನು ನಾವು ಉಲ್ಟಾ ಮಾಡಿ ಈಗ ಸ್ಟಿಚ್ ಮಾಡಿದ್ವಿ. ಈಗ ನಾವು ಇದನ್ನು ಸೀದಾ ಮಾಡ್ಕೊಳ್ಳೋಣ. ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳಬಹುದು. ಇನ್ನೂ ವಿಡಿಯೋ ಇದೆ, ಸೊ ಮುಂದೆ ನೋಡಿ. ನೋಡಿ, ನನ್ನ ಹತ್ರ ಹೊಲಿಗೆ ಮಿಷನ್ ಇತ್ತು. ಆ ಹೊಲಿಗೆ ಮಿಷನನ್ನು ನೀವು ಹಾಗೇ ಟೇಬಲ್ ಮೇಲೆ ಇಟ್ಬಿಟ್ರೆ ಫುಲ್ ಏನಾಗುತ್ತೆ, ಧೂಳಾಗಿ ಅದು ಹಾಳಾಗಿಬಿಡುತ್ತೆ. ಸೊ ನೀವೇನು ಮಾಡಬೇಕು, ಈ ರೀತಿ ಹಳೇದಾದಂತಹ ವೇಸ್ಟ್ ಅಂತ ಬಿಸಾಕುವಂತಹ ಬಟ್ಟೆಗಳನ್ನು ಏನಕ್ಕೆ ಬಿಸಾಕ್ತೀರಾ ನೋಡಿ, ಇದರಲ್ಲೂ ಕೂಡ ತುಂಬಾ ಉಪಯೋಗ ಇದೆ. ನಾವೀಗ ಸ್ಟಿಚ್ ಮಾಡಿರುವಂತಹ ಈ ಕವರನ್ನು ನೀವು ಈ ರೀತಿ ಮಿಷನ್ನಿಗೆ ಹಾಕಬಹುದು. ನೋಡಿ, ಈ ರೀತಿ ಮಿಷನ್ನಿಗೆ ಕೆಲವೊಂದು ಸರಿ ಅದರದ್ದೇ ಆದಂತಹ ಕವರ್ ಬಂದ್ಬಿಡುತ್ತೆ. ಸೊ ಮಿಷನಿಗೆ ಕವರ್ ಇಲ್ಲ ಅನ್ನೋರು ಈ ರೀತಿ ನೀವು ಮಾಡಿಬಿಟ್ಟು ಯೂಸ್ ಮಾಡ್ಕೋಬಹುದು. ನೋಡಿ, ಇದೇ ಕಾರಣಕ್ಕೆ ನಾನು ಹೇಳ್ತಾ ಇದ್ದಿದ್ದು ಟೈಲರಿಂಗ್ ಮಾಡುವವರು ಈ ವಿಡಿಯೋನ ನೋಡಲೇಬೇಕು ಅಂತ ಹೇಳಿ. ನೋಡಿ, ಮಿಷನನ್ನು ಧೂಳು ಹಿಡಿಯೋಕ್ಕೆ ಹಾಗೆ ಇಡೋ ಬದಲು ಈ ರೀತಿ ನಾವು ತಯಾರು ಮಾಡಿಬಿಟ್ಟು ಅದಕ್ಕೆ ಕವರನ್ನು ಹಾಕಬಹುದು. ನೋಡಿ, ಎಷ್ಟು ಈಸಿಯಾಗಿ ಫಟಾಫಟ್ ಅಂತ ಹೇಳಿ ನಾವು ಕವರನ್ನು ರೆಡಿ ಮಾಡಿದ್ವಿ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ಮನೆಯಲ್ಲಿರುವಂತಹ ಹಳೆ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ಒಂದು ಸುಂದರವಾದ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡ್ಬೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ನೋಡಿ, ಇಲ್ಲಿ ಹಳೆಯದಾಗಿರುವಂತಹ ಒಂದು ಡ್ರೆಸ್ಸನ್ನು ತೊಗೊಂಡಿದ್ದೀನಿ. ಈ ಡ್ರೆಸ್ಸನ್ನು ಉಪಯೋಗ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ವಿಡಿಯೋ ಇಷ್ಟ ಆದರೆ ಮರೀದಿನ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಈ ರೀತಿ ನಾವು ಈಗ ಮನೆಯಲ್ಲಿ ಬೇಡ ಅಂತ ಬಿಸಾಕುವ ಬಟ್ಟೆಗಳು ವಿಪರೀತ ಇರುತ್ತೆ ಅಲ್ವಾ? ಹಳೆ ಬಟ್ಟೆಗಳಿಗೇನು ಕೊರತೆನ, ವಿಪರೀತ ಇರುತ್ತೆ. ಸೊ ಆ ಹಳೆ ಬಟ್ಟೆಗಳನ್ನು ಯಾವ ರೀತಿ ನಾವು ಮರುಬಳಕೆ ಮಾಡಬಹುದು ಅಂತ ಈಗ ಆಲ್ರೆಡಿ ನಾವು ನಮ್ಮ ಚಾನಲ್ನಲ್ಲಿ ಸುಮಾರಷ್ಟು ವಿಡಿಯೋಗಳನ್ನು ಮಾಡಿದ್ದೇವೆ. ಈಗ ಈ ವಿಡಿಯೋ ನೀವೇನಾದರೂ ನೋಡಿದರೆ ವಾವ್ ಅನು ಅನ್ನೋದ್ರಲ್ಲಂತೂ ಡೌಟೇ ಇಲ್ಲ. ನೋಡಿ, ಈ ರೀತಿ ನಾನು ಡ್ರೆಸ್ಸನ್ನು ತೊಗೊಂಡಿದ್ದೀನಲ್ವ, ಈ ಪ್ಯಾಂಟಿನ ಭಾಗವನ್ನು ನೋಡಿ ನಾನು ಇಲ್ಲಿ ಜಾಯಿಂಟ್ ಆಗಿದೆಯಲ್ಲ ಅಲ್ಲಿವರೆಗೂ ನಾನೀಗ ಕಟ್ ಮಾಡ್ಕೊಳ್ತೀನಿ. ಇದನ್ನು ಫಸ್ಟ್ ನೀವು ಎರಡು ಪಾರ್ಟಾಗಿ ಕಟ್ ಮಾಡ್ಕೊಳ್ಬೇಕು. ಎರಡು ಪಾರ್ಟಾಗಿ ಕಟ್ ಮಾಡ್ಕೊಂಡ್ಮೇಲೆ ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಡ್ರೆಸ್ಗಳನ್ನು ನೀವು ಯೂಸ್ ಮಾಡ್ಬೋದು ಅಥವಾ ನೈಟ್ ಪ್ಯಾಂಟ್ಗಳನ್ನು ಯೂಸ್ ಮಾಡ್ಬೋದು. ದೊಡ್ಡವ್ರದ್ದಾದರೆ 3/4ಗಳನ್ನು ಯೂಸ್ ಮಾಡಬಹುದು. ಇದೆಲ್ಲದನ್ನು ಕೂಡ ನೀವು ಈಗ ನಾನು ತೋರಿಸ್ಕೊಡ್ತಿರುವ ವಸ್ತುವಿಗೆ ಯೂಸ್ ಮಾಡಬಹುದು. ನೋಡಿ, ನಾನು ಮೇಲ್ಗಡೆ ಪಾರ್ಟ್ ಇದೇನಿದೆಯಲ್ಲ, ಮೇಲ್ಗಡೆ ಪಾರ್ಟನ್ನು ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಈಗ ನಾವು ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಪಾರ್ಟ್ ಬೇರೆ, ಹಾಗೆ ಕೆಳಗಡೆ ಪಾರ್ಟ್ ಬೇರೆ. ಅದರಲ್ಲಿನೇ ಮತ್ತೆ ಕೆಳಗಡೆನೂ ಕೂಡ ಪ್ಯಾಂಟ್ ಇದೆಯಲ್ಲ, ಅದನ್ನು ನೀವು ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಳಿ. ಈಗ ಪ್ಯಾಂಟ್ ತೋರಿಸ್ತಿದ್ರೇ ಕಟ್ ಮಾಡ್ತಿದ್ರೇ ನಿಮ್ಗೆ ಗೊತ್ತಾಗ್ತಿರ್ಬೋದು ನಾವು ಏನು ವಸ್ತುನ ರೆಡಿ ಮಾಡ್ತಿದ್ದೀವಿ ಅಂತ ಹೇಳಿ. ನೋಡಿ, ಈಗ ಮೇಲ್ಗಡೆ ನಾನು ಪಾರ್ಟನ್ನು ಕಟ್ ಮಾಡಿ ಆಯಿತು. ನಂತರ ನೋಡಿ, ಇವಾಗ ಫುಲ್ ಇದು ಜಾಯಿಂಟ್ ಆಗಿದೆಯಲ್ವ, ಇದು ಪ್ಯಾಂಟ್ ಥರ ಆಗಿದೆ. ಈಗ ನಾನು ಮಿಡಲ್ನಲ್ಲಿ ಈ ರೀತಿ ಕಟ್ ಮಾಡ್ತಿದ್ದೀನಿ. ನೀವು ವಿಡಿಯೋ ನೋಡಿದರೆ ಗೊತ್ತಾಗ್ತಿರ್ಬೋದು. ನೋಡಿ, ಮಿಡಲ್ ಪಾರ್ಟನ್ನು ನೀವು ಹೀಗೆ ಕಟ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಯಾರಿಗಾದರೂ ನಿಮ್ಮಲ್ಲಿ ರಂಗೋಲಿ ಬಿಡಿಸ್ಲಿಕ್ಕೆ ಇಂಟ್ರೆಸ್ಟ್ ಇದ್ದವರು ನೋಡಿ, ನಮ್ಮದು ರಂಗೋಲಿ ಚಾನಲ್ ಕೂಡ ಇದೆ. ಅದರಲ್ಲಿ ಡೈಲಿ ರಂಗೋಲಿಗಳು ಬರ್ತಾನೆ ಇರ್ತವೆ. ಸೊ ಆ ನಮ್ಮ ರಂಗೋಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹಿಸಿ. ಅಲ್ಲಿ ಕೂಡ ಡೈಲಿ ರಂಗೋಲಿ, ಸಿಂಪಲ್ ರಂಗೋಲಿ, ಹಾಗೆಯೇ ಈಸಿ ರಂಗೋಲಿ, ಗ್ರ್ಯಾಂಡ್ ರಂಗೋಲಿ, ನಿಮಗೆ ಹಬ್ಬಕ್ಕೆ ಅನುಗುಣವಂತೆ ದೊಡ್ಡ ದೊಡ್ಡ ರಂಗೋಲಿಗಳು ಕೂಡ ಅಲ್ಲಿ ನಿಮಗೆಲ್ರಿಗೂ ಕೂಡ ಸಿಗುತ್ತೆ. ಟ್ರೆಡಿಷ್ನಲ್ ರಂಗೋಲಿ, ಬಳ್ಳಿ ರಂಗೋಲಿ, ಹಾಗೆ ಬಾರ್ಡರ್ ರಂಗೋಲಿ, ಈ ರೀತಿ ನಾನಾ ರಂಗೋಲಿಗಳನ್ನು ನಾವಲ್ಲಿ ಹಾಕ್ತೀವಿ. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರು ನಮ್ಮ ಚಾನಲ್ನ ಇನ್ನೊಂದು ಚಾನಲ್ನ ವಿಸಿಟ್ ಮಾಡಿಲ್ವೋ, ಒಮ್ಮೆ ಅನುಶ್ರುತಿ ಕ್ರಿಯೇಟಿವ್ ಝೋನ್ ರಂಗೋಲಿ ಚಾನಲನ್ನು ಕೂಡ ವಿಸಿಟ್ ಮಾಡಿ. ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ.
ನೋಡಿ, ಈಗ ನಾವು ಪ್ಯಾಂಟನ್ನು ಕಟ್ ಮಾಡಿ ಆಯಿತು. ನೋಡಿ, ಈಗ ನಿಮಗೆ ಗೊತ್ತಾಗ್ತಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ. ಎಸ್, ದಿವಾನ್ ಕಾಟಿಗೆ ನಾವು ಪಿಲ್ಲುಗೆ ಕವರನ್ನು ಮಾಡ್ತಾ ಇದ್ದೀವಿ. ನೋಡಿ, ಈ ರೀತಿ ಪ್ಯಾಂಟ್ ಇದು ಸ್ಟ್ರೆಚಬಲ್ ಆಗಿರೋದ್ರಿಂದ, ಈ ಮೆಟೀರಿಯಲ್ ಸ್ಟ್ರೆಚಬಲ್ ಮೆಟೀರಿಯಲ್ ಆಗಿರೋದ್ರಿಂದ ನೋಡಿ ಎಷ್ಟು ನೀಟಾಗಿ ನಾವು ಹಾಕಬಹುದು ಅಂತ ಹೇಳಿ.
ಎಸ್, ನಾನೀಗ ದಿವಾನ್ ಕಾಟು ಪಿಲ್ಲುಗೆ ನಾನು ಕವರನ್ನು ಹೊಲಿತಾ ಇದ್ದೀನಿ. ನೋಡಿ, ಈ ರೀತಿ ಉದ್ದುದ್ದ ದಿವಾನ್ ಕಾಟಿನ ಪಿಲ್ಲು ಇರುತ್ತಲ್ವ, ಸೈಡಿಗೆ ಇಡುವಂತಹದ್ದು, ಅದಕ್ಕೆ ನೋಡಿ ಈ ರೀತಿ ನಾವು ಕವರನ್ನು ರೆಡಿ ಮಾಡೋಣ. ನೋಡಿ, ಈ ಪ್ಯಾಂಟಿನ ಪೀಸನ್ನು ನಾನು ಫುಲ್ ನೀಟಾಗಿ ಹೀಗೆ ಒಳಗಡೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹೇಗೆ ನಾವು ಎಂಡಿಂಗಲ್ಲಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ನೋಡಿ, ಇಲ್ಲಿ ನೋಡಿ ಈ ರೀತಿ ಇದೆಯಲ್ವಾ, ಇಲ್ಲಿ ನಾವು ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ವಿಡಿಯೋನ ನೀಟಾಗಿ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೊಂಡ್ಮೇಲೆ ಇದ್ರ ಒಳಗಡೆ ಒಂದು ದಾರದಂಥದ್ದು ಅಥವಾ ಈಗ ನೀವು ಕಟ್ ಮಾಡಿ ಇಟ್ಟಿದ್ದೀರಲ್ವ ಮೇಲ್ಗಡೆ ಇದರ ಪಾರ್ಟನ್ನು, ಅದನ್ನೇ ಕಟ್ ಮಾಡಿಬಿಟ್ಟು ಒಂದು ಚಿಕ್ಕದಾಗಿರುವಂತಹ ಲಾಡಿ ಟೈಪ್ ಮಾಡೋಣ. ನೋಡಿ, ಈ ರೀತಿ ಜಾಸ್ತಿ ದೊಡ್ಡದಾಗೇನು ಬೇಡ, ಚಿಕ್ಕದಾಗಿರುವಂತಹ ನೋಡಿ ಈ ರೀತಿ ಲಾಡಿ ಟೈಪ್ ನಾವು ಕಟ್ ಮಾಡಿಟ್ಕೊಳ್ಳೋಣ. ನೋಡಿ, ನಾನೀಗ ಕಟ್ ಮಾಡ್ತಿದ್ದೀನಲ್ಲ, ಇದು ಇಷ್ಟಾದರೆ ಸಾಕಾಗುತ್ತೆ, ಎರಡೂ ಬದಿಗೂ ಕೂಡ ಇದು ಸಾಕಾಗುತ್ತೆ. ನೋಡಿ, ಈ ರೀತಿ ಹೀಗೆ ಎಳೆದು ಬಿಟ್ಟರೆ ಆಯಿತು, ಪೂರ್ತಿ ನೀಟಾಗಿ ಅದು ನೋಡಿ ಹೀಗಾಗುತ್ತೆ. ನಂತರ ಇದಕ್ಕೊಂದು ಪಿನ್ನನ್ನು ಹಾಕಿಬಿಟ್ಟು ನಾವೇನೀಗ ಕಟ್ ಮಾಡ್ಕೊಂಡಿಲ್ವ ಅದರಲ್ಲಿ ನಾವು ಹಾಕಿಬಿಟ್ಟು ಪೂರ್ತಿ ನೀವು ಸೀರೆ ಪೆಟಿಕೊಟ್ಟಿಗೆ ಹೇಗೆ ಲಾಡಿನ ಹಾಕ್ತಿರಲ್ವ ಅದೇ ರೀತಿಯೇ ನೀವು ನೀಟಾಗಿ ಇದ್ರ ಒಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಇದನ್ನು ಪೂರ್ತಿ ನೀಟಾಗಿ ಹಾಕ್ಕೊಂಡ್ರೆ ನಿಮಗೆ ಈ ಎಂಡಿಂಗಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ನೋಡಿ ಪಿನ್ ಹಾಕಿರೋದ್ರಿಂದ ನೀಟಾಗಿ ಒಳಗಡೆ ನೀವು ಇದನ್ನು ತುರಿಸ್ಕೊಳ್ಬಹುದು, ನೀಟಾಗಿ ಹೋಗುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಎಂಡಿಂಗಲ್ಲಿ ನೋಡಿ ಈ ರೀತಿ ಎಳೆದು ಬಿಟ್ಟು ಅದನ್ನು ಒಂದು ನಾಟನ್ನು ಹಾಕಿಬಿಡಿ. ಒಂದು ನಾಟನ್ನು ಹಾಕಿಬಿಟ್ರೆ ಆಯಿತು, ಎಷ್ಟು ನೀಟಾಗಿ ಕವರು ರೆಡಿಯಾಗಿ ಹೋಯಿತು. ನೀವು ಹೊಸದ ಅಂಗಡಿಯಲ್ಲಿ ತಂದಂತೆ ಕಾಣ್ತಿದೆ ನೋಡಿ. ಈಗ ನಾನು ಇದನ್ನು ಕಾಟ್ ಮೇಲೆ ಇಟ್ಟುಬಿಟ್ಟು ನಿಮಗೆ ತೋರಿಸ್ತೀನಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ನೋಡಿ, ಈಗ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಫಟಾಫಟ್ ಅಂತ ಮನೆಯಲ್ಲೇ ಕೇವಲ 5 ನಿಮಿಷದಲ್ಲಿ ನಾವು ದಿವಾನ್ ಕಾಟಿನ ಉದ್ದ ಪಿಲ್ಲುಗೆ ಕವರನ್ನು ರೆಡಿ ಮಾಡಿದ್ವಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.